Innova ಕ್ರಿಸ್ಟಾಗಳು ತಗೊಳ್ಳೋರಿಗೆ ಒಂದೇ ಒಂದು ಮಾತು, ದಯವಿಟ್ಟು ತಗೋಬೇಡಿ. ಎಲ್ಲೂ ಡ್ಯೂಟಿ ತಗೊಳ್ತಾ ಇಲ್ಲ, ಕಂಪ್ನಿಗಳಲ್ಲೂ ಅಷ್ಟೇ, ಔಟ್ಸೈಡು ಅಷ್ಟೇ. ಆಚೆ ಅಂತೂ ಮೇಂಟೈನ್ ಮಾಡೋಕ್ಕಾಗಲ್ಲ. ಸರ್ವೀಸಿಗೆ ಬಂದರೆ ಹತ್ತರಿಂದ ಹದಿನೈದು ಸಾವಿರ ಬರುತ್ತೆ, ಐವತ್ತು ಸಾವಿರ ಓಡುತ್ತೆ ಟೈರು, ಒಂದೊಂದು ಟೈರೇ ಏಳು ಏಳು ಸಾವಿರ ಬರುತ್ತೆ. ಆಮೇಲೆ ಡ್ಯೂಟಿ ಕೊಡೋರಂತೂ ನಿಮ್ಮ ಫ್ರೆಂಡ್ಗಳು ನಂಬ್ಕೊಂಡು ತಗೊಬಿಟ್ರೆ, ಇವಾಗ ಏನೋ ಒಂದೆರಡು ಡ್ಯೂಟಿ ಕೊಡ್ತಾರೆ, ಮತ್ತೆ ಕಾಲ್ ಮಾಡೋರು ರೆಸ್ಪಾನ್ಸ್ ಮಾಡಲ್ಲ, ದುರಹಂಕಾರದ ಮಾತುಗಳು, ಸುಮ್ಮನೆ ಬಕೆಟ್ ಹಿಡಿಬೇಕು. ಅವೆಲ್ಲ ಯಾಕೆ? ಸುಮ್ಮನೆ ಐದು ಲಕ್ಷ ಎತ್ಕೊಂಡು ಬೇರೆ ಏನಾರ ಬಿಸ್ನೆಸ್ ಮಾಡಿ, ಕ್ಲಿಕ್ ಆಗುತ್ತೆ. ಡ್ರೈವಿಂಗ್ ಫೀಲ್ಡಿಂಗ್ ಅಂತೂ ವರ್ಸ್ಟ್ ಅಂದರೆ ವರ್ಸ್ಟ್ ಆಗಿಬಿಟ್ಟೈತೆ. ಟ್ರಾವೆಲ್ಸ್ ಅವ್ರು ದುಡ್ಡು ಮಾಡ್ಕೊಳ್ತವ್ರೆ ಹೊರ್ತು ಡ್ರೈವರ್ಗಂತೂ ಒಂದು ರೂಪಾಯಿ ಬರ್ತಾ ಇಲ್ಲ ಇನ್ಕಮ್ಮು. ಎಲ್ಲ ಬರೀ ಅಲ್ಲಿದಲ್ಲಿಗೆ ಸರಿ ಹೋಗುತ್ತೆ. ಲೋನೇ ಐವತ್ತು ಸಾವಿರ ಬರುತ್ತೆ ಕ್ರಿಸ್ಟಾಗೆ. ಇದು ತಗೊಂಡು ಮೇಂಟೈನ್ ಮಾಡಿ ಅವೆಲ್ಲ ಯಾಕೆ ರಿಸ್ಕು? ಬೇರೆ ಏನಾದರೂ ಬಿಸ್ನೆಸ್ ಮಾಡಿ.